ಕರ್ನಾಟಕ ರಾಜ್ಯದ ಜನತೆಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಈಗಾಗಲೇ ನಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ನಮ್ಮ 5 ಗ್ಯಾರಂಟಿಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಹಣೆಲೂ ಬರ್ದಿಲ್ಲ, ಅದಕ್ಕೆ ಅವ್ರು ಹುಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿ ಸರ್ಕಾರನ ಅವ್ರೇನು ಮಾಡಕ್ ಆಗಲ್ಲ. Guarantee will continue for not 5 years, next 5 years. ಈ ಗೌರ್ಮೆಂಟ್ 10 ವರ್ಷ ಇರ್ತದೆ. ಇದನ್ನ ಬರ್ಕೊಳ್ಳಿ ಆನ್ ರೆಕಾರ್ಡ್.
ಸರ್ ಸರ್ ನೀವು
ಇದು ಆನ್ ರೆಕಾರ್ಡ್ ನಾನು ಹೇಳ್ತಾ ಇದ್ದೀನಿ. 136 ಸೀಟ್ ಹೇಳಿದ್ರಲ್ಲ, ಈ ಗ್ಯಾರಂಟಿ ಇನ್ನ 9 ವರ್ಷ ಈ ಗ್ಯಾರಂಟಿ ಕಂಟಿನ್ಯೂ ಆಗ್ತದೆ. ಕರ್ನಾಟಕ ರಾಜ್ಯದ ಜನತೆಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಈಗಾಗಲೇ ನಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ನಮ್ಮ 5 ಗ್ಯಾರಂಟಿಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಹಣೆಲೂ ಬರ್ದಿಲ್ಲ, ಅದಕ್ಕೆ ಅವ್ರು ಹುಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿ ಸರ್ಕಾರನ ಅವ್ರೇನು ಮಾಡಕ್ ಆಗಲ್ಲ. Guarantee will continue for not 5 years, next 5 years. ಈ ಗೌರ್ಮೆಂಟ್ 10 ವರ್ಷ ಇರ್ತದೆ. ಇದನ್ನ ಬರ್ಕೊಳ್ಳಿ ಆನ್ ರೆಕಾರ್ಡ್.
ಸರ್ ಸರ್ ನೀವು.
ಇದು ಆನ್ ರೆಕಾರ್ಡ್ ನಾನು ಹೇಳ್ತಾ ಇದ್ದೀನಿ. 136 ಸೀಟ್ ಹೇಳಿದ್ರಲ್ಲ, ಈ ಗ್ಯಾರಂಟಿ ಇನ್ನ 9 ವರ್ಷ ಈ ಗ್ಯಾರಂಟಿ ಕಂಟಿನ್ಯೂ ಆಗ್ತದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.